Hi friends, welcome to Lachi recipe vlog. ಇವತ್ತಿನ ವಿಡಿಯೋದಲ್ಲಿ ದಾವಣಗೆರೆ ಬೆಣ್ಣೆ ದೋಸೆನ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಸುಲಭವಾಗಿರುತ್ತೆ, ಹಾಗೆ ತುಂಬ ಕಮ್ಮಿ ಪದಾರ್ಥದಲ್ಲೂ ಮಾಡ್ಬೋದು, ಹಾಗೆ ತುಂಬ ರುಚಿಯಾಗಿರುತ್ತೆ. ಸೊ ನೀವು ನಾರ್ಮಲ್ ದೋಸೆಗಿಂತ ಈ ಒಂದು ದೋಸೆ ಒಂದ್ಸಲ ಟ್ರೈ ಮಾಡಿಬಿಟ್ರೆ ಮತ್ತೆ ಇದೇ ದೋಸೆನೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಈ ಒಂದು ದಾವಣಗೆರೆ ಬೆಣ್ಣೆ ದೋಸೆ. ಸೊ ಮೇಲೆಲ್ಲ ಕ್ರಿಸ್ಪಿಯಾಗಿ, ಒಳಗಡೆ ಫ್ಲಫಿಯಾಗಿ, ಸಾಫ್ಟಾಗಿ, ಸಖತ್ತಾಗಿರೋ ಒಂದು ದಾವಣಗೆರೆ ಬೆಣ್ಣೆ ದೋಸೆ, ಹಾಗೆ ದಾವಣಗೆರೆ ಸೈಡೇನೆ ಮಾಡುವಂಥ ಆಲೂಗೆಡ್ಡೆ ಪಲ್ಯ ಹಾಗೆ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಫಸ್ಟ್ ಇಲ್ಲಿ ನಾನು ಒಂದು ಬಟ್ಲಿಗೆ ನಾನಿಲ್ಲಿ ರೇಷನ್ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀನಿ. ರೇಷನ್ ಅಕ್ಕಿನ 1/4 ಲೀಟ್ರ್ ಗ್ಲಾಸಲ್ಲಿ 2 ಗ್ಲಾಸ್ನ ಹಾಕ್ಕೊಂಡಿದ್ದೀನಿ. ಸೊ ನಂತರ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಉದ್ದಿನ ಕಾಳು ಕೂಡ ಹಾಕ್ಕೊಬೋದು. ಸೊ ನಾನಿಲ್ಲಿ ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ನಂತರ 1 ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೇ ನೀರನ್ನ ಹಾಕೊಂಬಿಟ್ಟು ಚೆನ್ನಾಗಿ ಅದನ್ನು ವಾಶ್ ಮಾಡೋಣ. ಸೊ ರೇಷನ್ ಅಕ್ಕಿ ಅಲ್ವಾ, ಹಾಗಾಗಿ ಒಂದು 3 ಸಲ ವಾಶ್ ಮಾಡ್ಕೊಂಬರೋಣ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಅಕ್ಕಿನ 3 ಸಲ ವಾಶ್ ಮಾಡಿ ತೊಗೊಂಡು ಬಂದೆ. ನಂತರ ಅದೇ ಬೌಲ್ಗೆ ಮತ್ತು ನೀರನ್ನ ಹಾಕ್ಬಿಟ್ಟು ಅದನ್ನು ಒಂದು 6 ಅವರು ನೆನೆಯಕ್ಕೆ ಬಿಟ್ಬಿಡೋಣ. ಅಕ್ಕಿನ ಒಂದು ಪ್ಲೇಟ್ ಮುಚ್ಚಿ ಸೊ 6 ಅವರ್ ನೆನೆಯಕ್ಕೆ ಬಿಟ್ಬಿಡೋಣ. ಓಕೆ ಫ್ರೆಂಡ್ಸ್, 6 ಅವರ್ ನಂತರ ಇಲ್ಲಿ ಒಂದು ಬಟ್ಲಿಗೆ ನಮ್ಮ ಕೈ ಹಿಡಿಯಷ್ಟು ಒಂದು ಹಿಡಿ ನಾನು ಇಲ್ಲಿ ಸಪ್ಪೆ ಮಂಡಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಹಿಡಿ ಸಪ್ಪೆ ಮಂಡಕ್ಕಿನ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ನೀರನ್ನ ಹಾಕಿಬಿಟ್ಟು, ಸೊ ನೀರಿಗೆ ಮಂಡಕ್ಕಿನ ಹಾಕಿದಾಗ ತೇಲೋದು ಸಹಜ ಅಲ್ವಾ, ಹಾಗಾಗಿ ಕೈ ಸಹಾಯದಿಂದ ಈ ಥರ ಮಾಡಿಕೊಂಡು ನಂತರ ಅದನ್ನು ಒಂದು 10 ನಿಮಿಷ ಒಂದು ಪ್ಲೇಟ್ ಮುಚ್ಚಿ ನೆನೆಯಕ್ಕೆ ಬಿಟ್ಬಿಡೋಣ. 10 ನಿಮಿಷ ಸಾಕು ಮಂಡಕ್ಕಿ ನೆನೆಯೋಕ್ಕೆ. ಸೊ ನಂತರ ಇಲ್ಲಿ ನೋಡ್ತಾ ಇರ್ಬೋದು, 6 ಅವರು ನಾವೇನು ನೆನೆಯೋಕ್ಕೆ ಇಟ್ಟಿದ್ವು ಅಕ್ಕಿ ಅದು ಕೂಡ ನೆಂದಿದೆ. ಸೊ 6 ಅವರ್ ನಂತರ ಇಲ್ಲಿ ನಾನು ಮತ್ತೆ ಒಂದ್ಸರಿ ಚೆನ್ನಾಗಿ ಆ ನೀರಲ್ಲೇ ಅಕ್ಕಿನ ವಾಶ್ ಮಾಡಿ ಆ ನೀರನ್ನೆಲ್ಲ ಬಸ್ತಿ ನಾನಿಲ್ಲಿ ಜಾರಲ್ಲಿ ಆ ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ಸೊ ಗ್ರೈಂಡ್ರ್ ಇದ್ದರೆ ಇನ್ನೂ ಒಳ್ಳೆಯದು. ಸೊ ಗ್ರೈಂಡ್ ಇರಲ್ಲ, ಎಲ್ಲ ಮನೆಗೂ ಗ್ರೈಂಡ್ ಇರಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ದೊಡ್ಡ ಜಾರಲ್ಲಿ ಅಕ್ಕಿನ ರುಬ್ಕೊಂಬಂದೆ. ಇಲ್ಲಿ ನೋಡ್ತಾ ಇರ್ಬೋದು. ಸೊ 2 ಸಲ ಆದರೆ 2 ಸಲಿನ ರುಬ್ಕೊಬೋದು ನೀವು, ಒಂದು ಸಲ ಆದರೆ ಒಂದು ಸಲ ರುಬ್ಕೊಳ್ಳಿ. ಸೊ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಅದನ್ನು ನಾವೇನು ರುಬ್ಬಿದ್ವೋ ಅದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಅಕ್ಕಿ ಇತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಅದ್ರ ಜೊತೆನೇ ನಾನೇನು ಮಂಡಕ್ಕಿನ ನೆನೆಸಿಟ್ಟಿದ್ನೋ 10 ನಿಮಿಷ ಅದಾದಮೇಲೆ ಆ ಮಂಡಕ್ಕಿನೂ ಕೂಡ ಜಾರೊಳಿಗೆ ಹಾಕ್ಕೊಂಡು ಸೊ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಜಾಸ್ತಿ ನೀರು ಹಾಕ್ಕೊಂಡು ರುಬ್ಬಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ಸೊ ಅದನ್ನು ಕೂಡ ನೈಸಾಗಿ ಗ್ರೈಂಡ್ ಮಾಡ್ಕೊಂಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಸೊ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ನಂತರ ನಾವೇನು ರುಬ್ಬಿಟ್ಟು ಇಟ್ಕೊಂಡಿದ್ವೋ ಏನು ಅಕ್ಕಿ ಹಿಟ್ಟನ್ನ ಅದನ್ನೆಲ್ಲನೂ ಕೂಡ ಜಾರೊಳಗೆ ಹಾಕ್ಕೊಂಡು ಅದಕ್ಕೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಬಿಟ್ಟು, ಮೇನ್ ಇಂಗ್ರೀಡಿಯೆಂಟ್ಸ್ ಇದು ಮೈದಾ ಹಿಟ್ಟು, ಒಂದು 2 ಸ್ಪೂನು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಸೊ ಒಂಚೂರು ಗಂಟಿಲ್ಲದೆ ಅದನ್ನೆಲ್ಲ ಚೆನ್ನಾಗಿ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದನ್ನು ಮರಿಬೇಡಿ, ಇದೇ ಮೇನ್ ಇಂಗ್ರೀಡಿಯೆಂಟ್ಸು. ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ ಮೈದಾ ಹಿಟ್ಟು ಹಾಕೋದ್ರಿಂದ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಮೈದಾ ಹಿಟ್ಟನ್ನ 2 ಸ್ಪೂನ್ ಹಾಕ್ಕೊಳ್ಳಿ. ನಂತರ ಒಂಚೂರು ಗಂಟಿಲ್ದಂಗೆ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ತಾ ಇರ್ಬೋದು ಇಲ್ಲಿ ನಾನು ರುಬ್ಕೊಂಬಂದೆ. ಸೊ ನಂತರ ಇದು ರುಬ್ಬಿದ್ದಾದಮೇಲೆ ನಾವು ಪಾತ್ರೆಗೆ ಬಗ್ಸ್ಬಿಟ್ಟು ಸೊ ಜಾರಲ್ಲೇ ಮತ್ತೆ ಒಂದು ಸ್ವಲ್ಪ ಹಿಟ್ಟೇನು ಉಳಿದಿರುತ್ತೋ ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ಮೇಲೆ ಈ ಥರ ನೀರು ಹಾಕ್ಬಿಟ್ಟು ಬಿಟ್ಬಿಡಿ. ಸೊ ಚೆನ್ನಾಗಿ ಉಬ್ಬುತ್ತೆ, ಇಲ್ಲಾಂದರೆ ಹಿಟ್ಟೆಲ್ಲ ಚೆನ್ನಾಗಿ ಹೊದಗುತ್ತೆ, ಈ ಥರ ಆಗುತ್ತೆ. ಸೊ ನಂತರ ಇಲ್ಲಿ ಬೆಳಗಿಗೆ ನಾನು ಮತ್ತೆ ಆಲೂಗೆಡ್ಡೆ ಪಲ್ಯನ ಮಾಡೋಕ್ಕೆ ಒಲೆ ಮೇಲೆ ಒಂದು 3 ಲೀಟ್ರ್ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು 6 ಆಲೂಗೆಡ್ಡೆನ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಂತರ ಆಲೂಗೆಡ್ಡೆಗೆಲ್ಲ ಉಪ್ಪು ಹಿಡಿಬೇಕಲ್ವ, ಸೊ ಹಾಗಾಗಿ ಉಪ್ಪನ್ನ ಹಾಕ್ಕೊಂಡು ನಾನು ಒಂದು 3 ವಿಜಿಲ್ ಕೂಗಿಸ್ಕೊಂಡೆ. ಆಲೂಗೆಡ್ಡೆನ ಚೆನ್ನಾಗಿ ಸಾಫ್ಟಾಗಿ ಬೇಯಿಸ್ಕೊಬೇಕು. 3 ವಿಜಿಲ್ ಆದ ನಂತರ ನಾನು ನೋಡ್ತಾ ಇರ್ಬೋದು ಇಲ್ಲಿ ಕುಕ್ಕರ್ನ ಓಪನ್ ಮಾಡಿ ಸೊ ಇಲ್ಲಿ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಂತರ ಅದನ್ನು ಪಕ್ಕಕ್ಕಿಟ್ಟು ಅದೆಲ್ಲ ತಣ್ಣಗಾಗಲಿ ಅಂತ ಪಕ್ಕಕ್ಕಿಟ್ಟು ನಂತರ ಅಷ್ಟರಲ್ಲಿ ಇಲ್ಲಿ ಒಲೆ ಮೇಲೇ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸೊ ಇಲ್ಲಿ ನಾನು ಸ್ಲೈಸಾಗಿ ಹಚ್ಚಿಟ್ಕೊಬೇಕು ಈರುಳ್ಳಿನ. 2 ದಪ್ಪ ಸೈಜ್ ಈರುಳ್ಳಿನ ಸ್ಲೈಸಾಗಿ ಹಚ್ಚಿಟ್ಟಿರೋದನ್ನ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ದಾವಣಗೆರೆ ಶೈಲಿಯಲ್ಲೇ ನಾನು ಆಲೂಗೆಡ್ಡೆ ಪಲ್ಯನ ತೋರಿಸ್ತಾ ಇರೋದು. ಸೊ ಹಾಗಾಗಿ ಈ ಥರ ನೀರಲ್ಲಿ ಆ ಈರುಳ್ಳಿನ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೇಕು. ನಾನಲ್ಲಿ ಒಂದು 8-9 ಹಸಿರು ಮೆಣಸಿನ್ಕಾಯಿನ ನೀರೊಳಗೆ ಹಾಕೋಕ್ಕೆ ಬೇಯಕ್ಕೆ ಬಿಟ್ಬಿಡಿ. ಈರುಳ್ಳಿ ಹಸಿರು ಮೆಣಸಿನ್ಕಾಯಿನ ಬೇಯೋಕ್ಕಿಡಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಆಲೂಗೆಡ್ಡೆ ಮೇಲೆ ಇರೋ ಸಿಪ್ಪೆ ಎಲ್ಲ ತಗೊಂಡು ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಆಲೂಗೆಡ್ಡೆನ ಅದನ್ನೆಲ್ಲನೂ ಕೂಡ ಒಂದು ಫೋರ್ಕ್ ಸ್ಪೂನ್ ಸಹಾಯದಿಂದ ಅಥವಾ ಸ್ಮ್ಯಾಶ್ ಮಾಡೋದಿದ್ದರೆ ಅದರಲ್ಲಿ ಕೂಡ ಸ್ಮ್ಯಾಶ್ ಮಾಡ್ಕೊಬೋದು, ಅಥವಾ ಕೈಯಲ್ಲಿ ಕೂಡ ನೀವು ಸ್ಮ್ಯಾಶ್ ಮಾಡ್ಕೊಬೋದು. ಸೊ ನಾನಿಲ್ಲಿ ಒಂದು ಫೋರ್ಕ್ ಸ್ಪೂನ್ ತೊಗೊಂಡು ಅದರಲ್ಲೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಬೆಂದಿರಬೇಕು ಫ್ರೆಂಡ್ಸ್. ನಿಜವಾಗ್ಲೂ ಆಲೂಗೆಡ್ಡೆ ಪಲ್ಯ ಅಂತೂ ತುಂಬಾ ಈಸಿ. ಸೊ ನಾನು ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ಎತ್ತಿಟ್ಟೆ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಚಟ್ನಿ ಮಾಡೋಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಅರ್ಧ ಹೋಳು ಏನು ತೆಂಗಿನಕಾಯಲ್ಲಿ ಅರ್ಧ ಹೋಳು ಫುಲ್ಲೂ ನಾನು ಈ ಥರ ತೆಂಗಿನಕಾಯಿನ ಪೀಸಸ್ ಮಾಡಿ ನಾನು ಜಾರೊಳಗೆ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳು ಫುಲ್ಲೂ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಪೀಸಸ್ ಮಾಡಿ ಜಾರೊಳಗೆ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಅಷ್ಟರಲ್ಲಿ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಬೆಂದಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಹಸಿರು ಮೆಣಸಿನ್ಕಾಯಿನೆಲ್ಲ ಸೊ ಬಿಸಿ ಇರುತ್ತಲ್ಲ, ಫೋರ್ಕ್ ಸ್ಪೂನಲ್ಲೇ ನಾನು ಈ ಥರ ಎಲ್ಲನೂ ಕೂಡ ಚುಚ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನಾನಿಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಬೋದು. ಸೊ ನಾನಿಲ್ಲಿ ಅದೇ ಹಸಿರು ಮೆಣಸಿನ್ಕಾಯಿ ಬೇಯಿಸಿರೋದನ್ನ ಜಾರೊಳಗೆ ಹಾಕ್ಕೊಂಡು ಉಪ್ಪನ್ನ ಹಾಕ್ಕೊಂಬಿಟ್ಟು ರುಚಿಗೆ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪನ್ನ ಹಾಕ್ಕೊಂಡು ಸೊ ಫಸ್ಟು ನೀರು ಹಾಕ್ಕೊಂಡಂಗೆ ತರ್ತರಿಯಾಗಿ ರುಬ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ನಾನು ರುಬ್ಕೊಂಬಂದೆ ಈ ಥರ ತರ್ತರಿಯಾಗಿ. ಯಾಕಂದರೆ ನಾವು ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀವಲ್ಲ ತೆಂಗಿನಕಾಯಿನ, ಸೊ ಹಾಗಾಗಿ ಫಸ್ಟ್ ಒಂದ್ಸಲಿ ಈ ಥರ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ನೀರನ್ನ ಹಾಕೊಂಬಿಟ್ಟು ಸೊ ನೈಸಾಗಿ ಚಟ್ನಿನ ರುಬ್ಕೊಳ್ಳೋಕೆ ಹೋಗಲೇಬೇಡಿ ಫ್ರೆಂಡ್ಸ್. ನಿಜವಾಗ್ಲೂ ಚಟ್ನಿನ ಮಾತ್ರ ದೋಸೆಗೆ ಇಡ್ಲಿಗೆಲ್ಲ ನೈಸಾಗಿ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ತರ್ತರಿಯಾಗಿ ಇದ್ರೇ ಚಟ್ನಿ ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ ದೋಸೆ ಇಡ್ಲಿಗೆಲ್ಲನೂ ಕೂಡ. ಸೊ ಇಷ್ಟೇ ಫ್ರೆಂಡ್ಸ್, ಚಟ್ನಿ ರೆಡಿ ಆಯಿತು. ಮೂರೇ ಇಂಗ್ರೀಡಿಯೆಂಟ್ಸು, ಒಂದು ಕಾಯಿ, ಉಪ್ಪು, ಹಸಿರು ಮೆಣಸಿನ್ಕಾಯಿ, ಇಷ್ಟೇ ದಾವಣಗೆರೆ ಶೈಲಿಯ ಚಟ್ನಿ ರೆಡಿ ಆಗೋಗುತ್ತೆ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನಾವೇನು ಬೇಯಿಸಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಅದು ಕೂಡ ಒಂದು ಜಾಲರದಲ್ಲಿ ಎತ್ಕೊಂಡು ನೀರೆಲ್ಲ ಸೋರಿದ ಮೇಲೆ ಸೊ ನಾವೇನು ಸ್ಮ್ಯಾಶ್ ಮಾಡಿಟ್ಕೊಂಡಿದ್ವು ಆಲೂಗೆಡ್ಡೆಗೆ ಹಾಕ್ಕೊಂಡು ಆ ಈರುಳ್ಳಿನ ಹಾಕ್ಕೊಂಡು ಸೊ ರುಚಿಗೆ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಏಕೆ ಅಂದರೆ ನಾವು ಆಲೂಗೆಡ್ಡೆ ಬೇಯಿಸೋವಾಗೇ ಉಪ್ಪನ್ನ ಹಾಕ್ಕೊಂಡಿದ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಸೊ ನೋಡಿಕೊಂಡು ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಬೋದು. ನಂತರ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ದಾವಣಗೆರೆ ಶೈಲಿಯ ಆಲೂಗೆಡ್ಡೆ ಪಲ್ಯ ಕೂಡ ರೆಡಿಯಾಗೋಗುತ್ತೆ. ತುಂಬ ಈಸಿ, ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ನಮ್ಮ ಬೆಂಗಳೂರು ಸೈಡ್ ನಾವೇನು ಮಾಡ್ತೀವೋ ಆಲೂಗೆಡ್ಡೆ ಪಲ್ಯ ಆ ರೀತಿ ಇರಲ್ಲ. ಸೊ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು, ಹಾಗೆ ಬೇಗ ಕೂಡ ಆಗುತ್ತೆ, ಅಷ್ಟೇ ರುಚಿ ಕೂಡ ಇರುತ್ತೆ. ಇನ್ನು ಚಟ್ನಿ ಆಲೂಗೆಡ್ಡೆ ಪಲ್ಯನೂ ಕೂಡ ರೆಡಿ ಆಯಿತು. ಇನ್ನು ದೋಸೆ ಮಾಡ್ಕೊಂಬಿಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ನೈಟ್ ಏನು ರುಬ್ಬಿಟ್ಕೊಂಡಿದ್ನೋ ದೋಸೆ ಹಿಟ್ಟು ಅದು ಹುಬ್ಬಿ ಬಂದಿಲ್ಲ. ಸೊ ತುಂಬ ಚಳಿ ಇರೋದ್ರಿಂದ ಆ ದೋಸೆ ಹಿಟ್ಟೇನು ಅದು ಹುಬ್ಬಿಲ್ಲ, ಪರವಾಗಿಲ್ಲ. ದಾವಣಗೆರೆ ಶೈಲಿಯ ಏನು ದೋಸೆ ಹಿಟ್ಟು ಸೊ ಉಬ್ಬೋ ಅವಶ್ಯಕತೆ ಇಲ್ಲ, ಹಾಗೆ ಗಟ್ಟಿ ಇರಬೇಕು ಅನ್ನೋ ಏನೂ ಅವಶ್ಯಕತೆ ಇಲ್ಲ. ಅದು ಇನ್ನೂ ತೆಳುವಾಗಿದ್ರೇ ಸೊ ದೋಸೆ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಗಟ್ಟಿ ಇದ್ರೂ ಕೂಡ ದೋಸೆ ಹಿಟ್ಟನ್ನ ಸ್ವಲ್ಪ ನೀರು ಹಾಕಿ ತೆಳು ಮಾಡ್ಕೊಳ್ಳಿ. ದಾವಣಗೆರೆ ದೋಸೆ ಅಲ್ವಾ, ಸೊ ಸ್ವಲ್ಪ ತೆಳು ಇರಬೇಕು ಬ್ಯಾಟರು, ಸೊ ಹಾಗಾಗಿ ಹೇಳಿದೆ. ಇನ್ನು ಈ ಕಡೆ ದೋಸೆ ಮಾಡೋಣ ಅಂತ ಹೆಂಚು ಕೂಡ ಕಾಯಕ್ಕಿಟ್ಟಿದ್ದೆ. ಹೆಂಚು ಕಾಯ್ದಾಗ ಯಾವತ್ತೇ ಆಗಲಿ ಹಾಗೆ ದೋಸೆನ ಹಾಕೋಕ್ಕೆ ಹೋಗಬೇಡಿ. ಸೊ ಫಸ್ಟು ಈರುಳ್ಳಿ ಸಹಾಯದಿಂದ ಚೆನ್ನಾಗಿ ಒಂದ್ಸಲಿ ಅದು ಏನು ಹೆಂಚಿದೆ ಅದಕ್ಕೆ ತಿಕ್ಬಿಟ್ಟು ನಂತರ ಒಂಚೂರು ನೀರನ್ನ ಚುಮ್ಕಿಸಿ ನಂತರ ಆಮೇಲೆ ನೀರೆಲ್ಲ ಚೆನ್ನಾಗಿ ಆವಿಯಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ದೋಸೆ ಬ್ಯಾಟರನ್ನ ಹಾಕಿ ಚೆನ್ನಾಗಿ ದೋಸೆ ಹರಡುತ್ತೆ. ಹಾಗೆ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗೋಲ್ಲ. ಸೊ ನಾನಿಲ್ಲಿ ಹಾಗೆ ಮಾಡ್ಕೊಳ್ಳೋದು ದೋಸೆ ಮಾಡೋವಾಗೆಲ್ಲ. ಸೊ ಈಗೂ ಕೂಡ ಹಾಗೆ ಮಾಡಿದೆ. ದೋಸೆ ಬ್ಯಾಟರ್ನ ಹಾಕಿ ನಂತರ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಅದನ್ನು ದೋಸೆ ಅಂದಮೇಲೆ ತೀರ ತೆಳುವಾಗಿ ಹರಡೋಕೆ ಹೋಗಬೇಡಿ. ಸೊ ದಾವಣಗೆರೆ ದೋಸೆ ಅಲ್ವಾ, ಒಂದು ಸೆಟ್ ದೋಸೆ ನಾವು ಯಾವ ರೀತಿ ಮಾಡ್ಕೊತೀವೋ ಆ ರೀತಿ ಮಾಡ್ಕೊಳ್ಳಿ. ಸೊ ಇನ್ನು ನೋಡ್ತಾ ಇರ್ಬೋದು, ಇಲ್ಲಿ ನಾನು ದೋಸೆ ಬ್ಯಾಟರ್ನ ಹಾಕಿ ಅದ್ರ ಮೇಲೆ ಬೆಣ್ಣೆನ ಹಾಕ್ಕೊಂಡೆ. ಸೊ ಬೆಣ್ಣೆನ ಹಾಕಿದ್ಮೇಲೆ ನಂತರ ಬೆಣ್ಣೆ ಎಲ್ಲ ಕರಗಿದ್ಮೇಲೆ ಸೊ ಮತ್ತೆ ಒಂದು ಸೈಡಿಗೆ ಈ ಥರ ದೋಸೆನ ತಿರುವಾಕೊಂಡು ಅಲ್ಲೂ ಕೂಡ ಬೇಯಿಸ್ಕೊಂಡ್ರೆ, ಸೊ ಎರಡು ಸೈಡು ಕೂಡ ಬೇಯಿಸ್ಕೊಂಬಿಟ್ರೆ Davangere benne dosa soft and ಫ್ಲಫಿಯಾಗಿ ರೆಡಿಯಾಗೋಗುತ್ತೆ. ತುಂಬಾ ಕ್ರಿಸ್ಪಿಯಾಗಿರುತ್ತೆ ಮೇಲ್ಗಡೆ, ಹಾಗೆ ಒಳಗಡೆ ಸಾಫ್ಟು ಆ್ಯಂಡ್ ಬಿಸಿ ಬಿಸಿ ಇದ್ದಾಗೆ ಈ ದೋಸೆನ ತಿನ್ಕೊಂಬಿಡ್ಬೇಕು. ಸೊ ಆರಿದ ಮೇಲೆ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಬೆಣ್ಣೆ ಅಲ್ವಾ ಅದು ಆರಿದ್ಮೇಲೆ ಅಷ್ಟು ಇಷ್ಟ ಆಗಲ್ಲ ನನಗೂ ಕೂಡ. ನಾನು ಹೋಟೆಲಲ್ಲಿ ತಂದು ತಿನ್ನೋವಾಗೂ ಅಷ್ಟೇ, ಏನು ಇಷ್ಟು ಚೆನ್ನಾಗಿರಲ್ಲ ಅಂದ್ಕೊಳ್ತಿದ್ದೆ. ಏಕೆಂದರೆ ನಾವು ಹೋಟೆಲಿಂದ ಕಟ್ಸ್ಕೊಂಬಂದು ಮನೇಲಿ ತಿನ್ನೋಷ್ಟೊತ್ತಿಗೆ ಅದು ಆರೋಗ್ಬಿಟ್ಟಿರೋದು. ದಾವಣಗೆರೆ ಬೆಣ್ಣೆ ದೋಸೆ ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ನೋಡ್ರೆ ಈ ಥರ ಇದೆಯಲ್ಲ ಅಂದ್ಕೊಳ್ತಿದ್ದೆ. ಬಟು ನಾನು ಮಾಡಿ ತಿನ್ನೋವಾಗೆ ನನಗೆ ಗೊತ್ತಾಗಿದ್ದು ಇಷ್ಟು ರುಚಿಯಾಗಿರೋ ಬೆಣ್ಣೆ ದೋಸೆ ನಾವು ಮಿಸ್ ಮಾಡ್ಕೊತಿದ್ವಿ ಅಂತ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮನೇಲಿ ಮಾಡ್ಕೊಳ್ಳಿ ನೀವು ಕೂಡ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೋಡಿದ್ರಲ್ಲ ಹಾಗಿದ್ರೆ ದಾವಣಗೆರೆ ಬೆಣ್ಣೆ ದೋಸೆನ ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ಕಮ್ಮಿ ಇಂಗ್ರೀಡಿಯೆಂಟ್ಸು, ಕಮ್ಮಿ ಸಮಯ, ಯಾವುದೇ ಒಂದು ಅಷ್ಟೇ, ಆಲೂಗೆಡ್ಡೆ ಪಲ್ಯಕ್ಕೂ ಅಷ್ಟೇ, ಹಾಗೆ ಚಟ್ನಿಗೂ ಕೂಡ, ಹಾಗೆ ದೋಸೆಗೂ ಕೂಡ ತುಂಬಾ ಕಮ್ಮಿ ಸಮಯ, ಕಮ್ಮಿ ಇಂಗ್ರೀಡಿಯೆಂಟ್ಸು, ಬೇಗ ಕೂಡ ಮಾಡ್ಕೊಂಬಿಡ್ಬೋದು. ಆಲೂಗೆಡ್ಡೆ ಪಲ್ಯ ಆಗಿರ್ಬೋದು, ಚಟ್ನಿ ಆಗಿರ್ಬೋದು. ಸೊ ಹಾಗಿದ್ರೆ ನೋಡಿದ್ರೆಲ್ಲ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನೀವು ಕೂಡ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ಬಂದಿತ್ತು ಅಂತ. ಸೊ ಅಷ್ಟು ರುಚಿಯಾಗಿರುತ್ತೆ. ನಾನು ಯಾವುದೇ ಒಂದು ಕಲರ್ ಬರಲಿ ಅಂತ ಸಕ್ಕರೆ ಆಗಿರ್ಬೋದು, ಹಾಗೆ ಹಿಟ್ಟು ಉಬ್ಬಲಿ ಅಂದ್ಬಿಟ್ಟು ಸೋಡಾ ಆಗಿರ್ಬೋದು ನಾನು ಆ್ಯಡ್ ಮಾಡಲ್ಲ. ಸೊ ಚಳಿ ಇರೋದ್ರಿಂದ ಸ್ವಲ್ಪ ಉಬ್ಬಲ್ಲ, ಹಿಟ್ಟು ಒದಗಲ್ಲ, ಪರವಾಗಿಲ್ಲ. ಸೊ ನೋಡಿಕೊಂಡು ನೀವು ಅಕ್ಕಿನ ನೆನೆಸ್ಕೊಂಡ್ರೆ ಸರೋಗುತ್ತೆ. ಮನೆಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಸರೋಗ್ಬಿಡುತ್ತೆ. ಸೊ ಹಾಗಂತ ಸೋಡಾ ಹಾಕೋದಾಗಲಿ ಸಕ್ಕರೆ ಹಾಕೋದಾಗಲಿ ಮಾಡಬೇಡಿ. ಸೊ ಹಾಗೆ ನೋಡಿ, ಮೆಂತ್ಯ ಹಾಕಿದ್ರೇ ಆ ಕಲರ್ ಬರುತ್ತೆ. ಏನು ಆ ಕಲರ್ ಬಂದಿದೆ ದೋಸೆ ಮೇಲೆ, ಅದು ಮೆಂತ್ಯದಿಂದನೇ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ದಾವಣಗೆರೆ ಬೆಣ್ಣೆ ದೋಸೆ ಯಾವ ರೀತಿ ಮಾಡೋದು ಅಂತ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.